ಎಲ್ಲರಿಗೂ ನಮಸ್ಕಾರ.
ಎಲ್ಲರಿಗೂ ನಮಸ್ಕಾರ.
ನನ್ನ ಹೆಸರು ಸ್ನಿಗ್ಧ.
ನನ್ನ ಹೆಸರು ಶಿವಾಂಶ್. ನಮ್ಮ ತಾಯಿಯ ಹೆಸರು ಸುಪ್ರಭ.
ನಮ್ಮ ತಂದೆಯ ಹೆಸರು ಶಿವಕುಮಾರ್.
ನಾವು
ಇಂದು ಕರಚರಣ ಕೃತಂ ಎಂಬ
ಶ್ಲೋಕ ಹೇಳುತ್ತಿದ್ದೇವೆ.
ಕರಚರಣ
ಕರಚರಣ ಕೃತಂ ವಾ ಕಾಯಜಂ ಕರ್ಮಜಂ ವಾ ಶ್ರವಣನಯನಜಂ ವಾ ಮಾನಸಂ ವಾತ್ಪರಾಗಂ ವಿಹಿತಮವಿಹಿತಂ ವಾ
ಕಾಯಜಂ ಕರ್ಮಜಂ ವಾ ಶ್ರವಣನಯನಜಂ ವಾ ಮಾನಸಂ ವಾತ್ಪರಾಗಂ ವಿಹಿತಮವಿಹಿತಂ ವಾ ಸರ್ವಮೇಧ ಕ್ಷಮಸ್ವ ಜಯ ಜಯ ಕರುಣಾಬ್ಧೇ ಶ್ರೀ ಮಹಾದೇವ ಶಂಭೋ, ಶ್ರೀ ಮಹಾದೇವ ಶಂಭೋ, ಶ್ರೀ ಮಹಾದೇವ ಶಂಭೋ.
ಶ್ರಮಸ್ವ
ಧನ್ಯವಾದಗಳು.
ಧನ್ಯವಾದಗಳು.
ಕರಚರಣ ಕೃತಂ ವಾ ಕಾಯಜಂ ಕರ್ಮಜಂ ವಾ ಶ್ರವಣನಯನಜಂ ವಾ ಮಾನಸಂ ವಾ ಪರಾಧಂ ವಿಹಿತಮವಿಹಿತಂ ವಾ ಸರ್ವಮೇತತ್ ಕ್ಷಮಸ್ವಂ. ಜಯ ಜಯ ಕರುಣಾಬ್ಧೇ ಶ್ರೀ ಮಹಾದೇವ ಶಂಭೋ, ಶ್ರೀ ಮಹಾದೇವ ಶಂಭೋ, ಶ್ರೀ ಮಹಾದೇವ ಶಂಭೋ. ಮನುಷ್ಯನಾಗಿ ಹುಟ್ಟಿದ ಮೇಲೆ ಎಷ್ಟೋ ತಪ್ಪುಗಳನ್ನು ಮಾಡುತ್ತಾ ಅದನ್ನು ತಿದ್ದಿ ಸರಿಪಡಿಸಿಕೊಂಡು ಬಂದಿರುತ್ತೇವೆ. ಶಂಕರಾಚಾರ್ಯರು ಈ ಶ್ಲೋಕದಲ್ಲಿ ಕರುಣಾಮಯಿಯಾದ ಪರಶಿವನಲ್ಲಿ ಹೀಗೆ ಪ್ರಾರ್ಥಿಸುತ್ತಾರೆ. ಸ್ವಾಮಿ, ದಯಾಮಯನಾದ ಪರಶಿವನೇ, ತಿಳಿದೋ ತಿಳಿಯದೆಯೋ ನನ್ನ ಕೈ, ಕಾಲು, ದೇಹ, ಮಾತು, ಮನಸ್ಸು, ಕಿವಿ, ಕಣ್ಣು ಮೊದಲಾದ ಇಂದ್ರಿಯಗಳಿಂದ ಮಾಡಿದ ತಪ್ಪುಗಳನ್ನು ಕ್ಷಮಿಸು ಮಹಾದೇವ ಎಂದು ಭಕ್ತಿ ಭಾವದಿಂದ ಪ್ರಾರ್ಥಿಸುತ್ತಾರೆ. ನಿಜ, ನಾವು ಎಷ್ಟೋ ಬಾರಿ ನಮಗೆ ತಿಳಿಯದೆ ಯಾರದೋ ಮನಸ್ಸನ್ನು ನೋಯಿಸಿರುತ್ತೇವೆ. ಆಮೇಲೆ ಎಷ್ಟೋ ಬಾರಿ ಪಶ್ಚಾತ್ತಾಪ ಪಟ್ಟಿರುತ್ತೇವೆ. ಕೆಲವೊಮ್ಮೆ ಅನೇಕ ಜೀವ ಜಂತುಗಳನ್ನು, ಕೀಟಗಳನ್ನು ನಿರ್ದಾಕ್ಷಿಣ್ಯವಾಗಿ ಕೊಂದಿರುತ್ತೇವೆ.
ಇನ್ನು ಕೆಲವೊಮ್ಮೆ ದೇವಾಲಯ ಅಥವಾ ಆತ್ಮೋನ್ನತಿಯ ವಿಚಾರದ ಗೋಷ್ಠಿಗಳ ಕಡೆ ಹೋಗದೆ ಬೇರೆ ಬೇರೆ ರೀತಿಯ ಮನರಂಜನೆಯ ಕಡೆ ಮನಸ್ಸನ್ನು ಹರಿಯಬಿಡುತ್ತೇವೆ. ಈ ರೀತಿ ಪ್ರತಿನಿತ್ಯ ಮಾಡುವ ತಪ್ಪುಗಳನ್ನು ಮಲಗುವ ಮುನ್ನ ನಮ್ಮ ದಿನಚರಿಯನ್ನು ನೆನಪಿಸಿಕೊಂಡು ನಮ್ಮ ತಪ್ಪುಗಳನ್ನೆಲ್ಲ ಪರಮಾತ್ಮನಿಗೆ ಒಪ್ಪಿಸುವ ಸಲುವಾಗಿ ಈ ಶ್ಲೋಕ ಹೇಳಿ ಮುಂದೆ ಈ ತಪ್ಪುಗಳನ್ನು ದಿನ ಕಳೆದಂತೆ ಕಡಿಮೆ ಮಾಡಿಕೊಳ್ಳುತ್ತಾ ಮಹಾದೇವನಲ್ಲಿ ಕ್ಷಮೆ ಕೇಳುತ್ತಾ ಆತ್ಮೋನ್ನತಿಯ ದಾರಿಯ ಕಡೆ ಎಚ್ಚರಿಕೆಯಿಂದ ಹೆಜ್ಜೆ ಇಟ್ಟರೆ ಆ ಮಹಾದೇವನಿಗೆ ಪ್ರೀತಿಪಾತ್ರರಾಗುತ್ತೇವೆ. ಧನ್ಯವಾದಗಳು.